ಈಕೆ ಆರನೇ ತರಗತಿ ಓದುತ್ತಿರುವ ಬಾಲಕಿ. ಎಲ್ಲ ಮಕ್ಕಳಂತೆ ನಲಿದಾಡಬೇಕಾದ ಸಣ್ಣ ವಯಸ್ಸಿನಲ್ಲಿ ಬಾಲಕಿಗೆ ಬೋನ್ ಕ್ಯಾನ್ಸರ್ ಬರಸಿಡಿಲಿನಂತೆ ಬಂದೆರಗಿದೆ. ವಿಧಿಯಾಟಕ್ಕೆ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಬಡ ಬಾಲಕಿ ಯಾರನ್ನು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಬೋನ್ ಕ್ಯಾನ್ಸರ್ ಮೂಲಕ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಈ ಬಾಲಕಿಯ ಹೆಸರು ರೇವತಿ ಮಂಜುನಾಥ್ ನಾಯ್ಕ್. ಸಿರಸಿ ನಗರದ ಮಾರೇಗುಡಿ ಪ್ರಾಥಮಿಕ ಶಾಲೆಯಲ್ಲಿ ಆರನೇ ತರಗತಿ ಓದುತ್ತಿರುವ ಈ ಬಾಲಕಿ ಈಗ ಮಣಿಪಾಲ ಆಸ್ಪತ್ರೆಯಲ್ಲಿ ಜೀವನ್ಮರಣದ ಮಧ್ಯೆ ಹೋರಾಡುತ್ತಿದ್ದಾಳೆ. ನಗರದ ಹಾಲೊಂಡದ ನಿವಾಸಿ ತಂದೆ ಮಂಜುನಾಥ್ ನಾಯ್ಕ್ ಹಾಗೂ ತಾಯಿ ಮೇಘನಾ ಕೂಲಿ ಮಾಡಿ ಜೀವನ ಸಾಗಿಸುತ್ತಿರುವ ಕಡು ಬಡವರಿಗೆ ಮಗಳ ಚಿಕಿತ್ಸೆಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ತಗಲಬಹುದು ಎಂದು ವೈದ್ಯರು ತಿಳಿಸಿದ್ದಾರೆ. ಇದರಿಂದ ಕಂಗಾಲಾದ ಈ ಬಡ ಪಾಲಕರು ಮಗಳನ್ನು ರಕ್ಷಿಸಿಕೊಳ್ಳಲು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಜೀವನಕ್ಕೆ ಕೂಲಿ ಮಾಡುವ ಈ ಬಡ ಕುಟುಂಬಕ್ಕೆ ಲಕ್ಷಾಂತರ ರೂಪಾಯಿ ಹೊಂದಿರುವ ಆರ್ಥಿಕ ಶಕ್ತಿ ಇಲ್ಲ. ಹೆತ್ತ ಮಗಳನ್ನ ಉಳಿಸಿಕೊಳ್ಳಲೇಬೇಕು ಎಂಬ ಕಾರಣಕ್ಕೆ ನೆರವಿಗಾಗಿ ಎಲ್ಲರ ಬಳಿ ಮೊರೆ ಇಡುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಬಾಲಕಿ ರೇವತಿಗೆ ಎಂಟು ತಿಂಗಳು ಚಿಕಿತ್ಸೆ ನೀಡಬೇಕು. ತದನಂತರ ಆಕೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಮತ್ತೆ ಮೂರು ತಿಂಗಳು ಚಿಕಿತ್ಸೆ ನೀಡಬೇಕು ಎಂದು ವೈದ್ಯರು ತಿಳಿಸಿದ್ದಾರೆ. ಎಲ್ಲರ ಜೊತೆ ನಲಿದಾಡುತ್ತಾ ಆಟಪಾಠದಲ್ಲಿ ಮೆರೆಯಬೇಕಾಗಿದ್ದ ಬಾಲಕಿಗೆ ಬೋನ್ ಕ್ಯಾನ್ಸರ್ ಎಂಬ ರೋಗ ತಗುಲಿರುವುದು ಶೋಚನೀಯ. ಹಾಗಾಗಿ ಜಿಲ್ಲೆಯ ದಾನಿಗಳು, ಸಾರ್ವಜನಿಕರು ತಮ್ಮ ಕೈಲಾದ ಸಹಾಯ ಮಾಡಿದರೆ ಆ ಬಾಲಕಿಯ ಜೀವನ ಪುನಃ ಅರಳಬಹುದು.
ನಮ್ಮ ಶಾಲೆಯಲ್ಲಿ ಒಂದು ಹುಡುಗಿ ರೇವತಿ ಅನ್ನೋಳಿದ್ಲು. ಅವಳಿಗೆ ಬೋನ್ ಕ್ಯಾನ್ಸರ್ ಅನ್ನೋ ರೋಗ ಬಂದಿದೆ. ಅವಳೀಗ ಮಣಿಪಾಲ ಹಾಸ್ಪಿಟ್ಲಲ್ಲಿ ಇದ್ದಾಳೆ. ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮದು ಮಾರಿಗುಡಿ ಶಾಲೆ.
ನಮಸ್ಕಾರ. ಮಾರಿಗುಡಿ ಶಾಲೆ ಒಂದು ಹುಡುಗಿಗೆ ಬೋನ್ ಕ್ಯಾನ್ಸರ್ ಬಂದು ತೊಂದರೆ ಆಗಿದೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ. ಹಾಗೆ ಸಂಘ ಸಂಸ್ಥೆಗಳು ಸ್ವಲ್ಪ ನೆರವಾಗಿ ಅವ್ರ ಹೀಗೆ. ಹಾಗೆ ನಮ್ಮದು ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲ ಕಮಿಟಿ ಮಾತಾಡಿ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ನಾವು. ನೀವೆಲ್ಲ ಸಂಘದವರು ಸ್ವಲ್ಪ ಸಹಕಾರ ನೀಡಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಬಾಲಕಿಗೆ ಸಹಾಯ ಮಾಡಲು ಇಚ್ಛಿಸುವವರು ಬಾಲಕಿ ತಾಯಿಯ ಬ್ಯಾಂಕ್ ಖಾತೆಗೆ ಅಥವಾ ಫೋನ್ ಪೇ, ಗೂಗಲ್ ಪೇ ಹಣ ಸಂದಾಯ ಮಾಡುವ ಮೂಲಕ ಸಹಾಯ ಮಾಡಬಹುದು. ಸಹಾಯ ಮಾಡುವ ಮೊದಲು ಒಮ್ಮೆ ಅವರ ಪಾಲಕರ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಆ ಬಾಲಕಿಯ ಆರೋಗ್ಯ ಸಮಸ್ಯೆಯ ಬಗ್ಗೆ ವಿಚಾರಿಸಿಕೊಂಡು ಸಹಾಯ ಮಾಡಿ ಎಂಬುದು ಕೆನರಾ ಪ್ಲಸ್ ವಾಹಿನಿಯ ಜನಪರ ಕಳಕಳಿಯಾಗಿದೆ. ಬ್ಯಾಂಕ್ ಖಾತೆಯ ವಿವರ: ಮೇಘನಾ ಮಂಜುನಾಥ ನಾಯ್ಕ್, ಅಕೌಂಟ್ ನಂಬರ್ ಆರು ನಾಲ್ಕು ಒಂದು ಒಂಬತ್ತು ಮೂರು ಮೂರು ಒಂದು ಐದು ಒಂದು ಮೂರು ಒಂಬತ್ತು.
I F S C code S B I N ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ನಾಲ್ಕು, Ashwini Circle Branch, Sirsi. Google Pay number ಆರು ಮೂರು ಆರು ಸೊನ್ನೆ ಮೂರು ಎರಡು ಎರಡು ಒಂಬತ್ತು ಒಂದು ಏಳು ಮತ್ತು ಫೋನ್ಪೇ ನಂಬರ್ ಒಂಬತ್ತು ಐದು ಮೂರು ಐದು ಎಂಟು ಒಂದು ಎಂಟು ಮೂರು ಆರು ಒಂದು. Canara Plus News, Sirsi.